ಒಂದು ದಿನ ಇದ್ದಕ್ಕಿದ್ದಂತೆ ಮನೆಯಲ್ಲಿ ಮೀಟಿಂಗ್ ನಡೆಯಿತು. ಆ ಮನೆಯಲ್ಲಿ ಬಹಳ ಸಮಯದಿಂದ ಮೌನ ಆವರಿಸಿತು. ಆ ಮನೆಯ ಯಜಮಾನಿ ನೇತ್ರ ಜೀವಂತವಾಗಿರುವವರೆಗೂ ಮನೆಯಲ್ಲಿ ಸಂತೋಷ ತುಂಬಿತ್ತು. ಆದರೆ 2 ತಿಂಗಳ ಹಿಂದೆ ನೇತ್ರ ಅವರು ಮರಣ ಹೊಂದಿದ್ದರು. ಆ ಸಮಯದಿಂದ ಮನೆ ಸಂಪೂರ್ಣ ಮೌನವಾಗಿತ್ತು. ಈಗ ಆ ಮನೆಯಲ್ಲಿ 70 ವರ್ಷದ ಮೋಹನ್ ಅವರು ಮಾತ್ರ ಉಳಿದಿದ್ದರು. ಆದರೆ ಅವರ ಪತ್ನಿ ಮರಣದ ನಂತರ ಅವರು ತುಂಬಾ ದುರ್ಬಲರಾಗಿದ್ದರು. ಅವರು ಅನಾರೋಗ್ಯಕ್ಕೆ ಒಳಗಾಗಲು ಪ್ರಾರಂಭಿಸಿದರು. ಈಗ ಅವರಿಗೆ ಆರೈಕೆಯ ಅಗತ್ಯವಿತ್ತು. ಅವರಿಗೆ ತಾವೇ ತಮ್ಮ ಕೆಲಸ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅದಕ್ಕಾಗಿ ಮನೆಯನ್ನು ಟ್ರಸ್ಟ್ಗೆ ವರ್ಗಾಯಿಸಲು ನಿರ್ಧರಿಸಿದರು ಅವರ ಮಗ ಮತ್ತು ಸೊಸೆ. ಈ ಸುದ್ದಿ ತಿಳಿದ ತಕ್ಷಣ ಇಂತು ಮನೆಯಲ್ಲಿ ಎಲ್ಲರನ್ನೂ ಒಟ್ಟುಗೂಡಿಸಿ ಮೀಟಿಂಗ್ ಮಾಡಲು ನಿರ್ಧರಿಸಿದರು. ಆ ಮೀಟಿಂಗ್ನಲ್ಲಿ ಸೊಸೆಯ ತಂದೆ ತಾಯಿ ಸವಿತಾ ಮತ್ತು ಸತೀಶ್ ಮತ್ತು ಅವರ ತಮ್ಮ ರಾಜೇಶ್, ಹಾಗೆ ಮೋಹನ್ ಅವರ ಮಗ ಮತ್ತು ಸೊಸೆ ಆದಿತ್ಯ ಮತ್ತು ಅಂಕಿತಾ, ಹಾಗೆ ಮೋಹನ್ ಅವರ ಸ್ನೇಹಿತರು ಮೋಹನ್ ಅವರ ಮನೆಯಲ್ಲಿ ಉಪಸ್ಥಿತರಿದ್ದರು. ಎಲ್ಲರೂ ಒಂದೊಂದು ಮಾತನಾಡುತ್ತಿದ್ದರು. ಆದರೆ ಮೋಹನ್ ಅವರು ಒಂದು ಮಾತನಾಡದೆ ಮೌನವಾಗಿ ಕುಳಿತಿದ್ದರು. ಆಗ ಅಂಕಿತಾ ತಾಯಿ ಸವಿತಾ, ನೀವು ಈ ಮನೆಯನ್ನು ಟ್ರಸ್ಟ್ಗೆ ವರ್ಗಾಯಿಸುತ್ತಿದ್ದೀರಂತೆ. ನೀವು ನಿಮ್ಮ ಮಗ ಮತ್ತು ಸೊಸೆಯ ಭವಿಷ್ಯದ ಬಗ್ಗೆ ಯೋಚಿಸಲೇ ಇಲ್ಲ ಎಂದು ಸವಿತಾ ಅವರು ಇದ್ದಕ್ಕಿದ್ದಂತೆ ಹೇಳಿದರು. ಆಗ ಅಂಕಿತಾ ತಂದೆ ಸತೀಶ್ ಅವರು ಕೂಡ, ಇದು ಯೋಚಿಸಬೇಕಾದ ವಿಷಯವಲ್ಲ. ನಿಮಗೆ ಮಗ ಸೊಸೆ ಇದ್ದಾರೆ. ನಿಮ್ಮ ಕುಟುಂಬ ಈಗ ಇಲ್ಲೇ ಇದೆ ಮತ್ತು ನೀವು ಟ್ರಸ್ಟ್ಗೆ ಮನೆಯನ್ನು ಏಕೆ ವರ್ಗಾಯಿಸುತ್ತಿದ್ದೀರಿ? ಮಕ್ಕಳಿಗೆ ಅವರ ಹೆತ್ತವರ ಆಸ್ತಿಯ ಮೇಲೆ ಹಕ್ಕಿದೆ ಎಂದು ಸತೀಶ್ ಅವರು ಹೇಳಿದರು. ಅಪ್ಪ, ನಾವು ನಿಮ್ಮ ಮಕ್ಕಳು. ನೀವು ನಮ್ಮನ್ನು ಹೀಗೆ ಬೇರೆ ಮಾಡಲು ಸಾಧ್ಯವಿಲ್ಲ. ಈ ಆಸ್ತಿ ನಮ್ಮದು ಎಂದು ಆದಿತ್ಯ ಹೇಳಿದನು. ಅಪ್ಪ, ನೀವೇ ಸ್ವಲ್ಪ ಯೋಚಿಸಿ. ನಾವು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದೇವೆ. ಆದರೆ ನಮಗೆ ನಮ್ಮದೇ ಆದ ಮನೆ ಇದೆ. ನೀವು ಇಷ್ಟು ಕೆಟ್ಟದಾಗಿ ನಿರ್ಧಾರ ತೆಗೆದುಕೊಳ್ಳುತ್ತೀರಿ ಎಂದು ನಾನು ತಿಳಿದಿರಲಿಲ್ಲ. ಇದೆಲ್ಲವೂ ನಮ್ಮದೇ ಎಂದು ನಾವು ಭಾವಿಸಿದ್ದೆವು. ಆದರೆ ನೀವು ಬೇರೆಯೇ ನಿರ್ಧಾರ ತೆಗೆದುಕೊಂಡಿದ್ದೀರಿ. ಇದನ್ನೆಲ್ಲ ನಾವು ನಿಮಗೆ ಮಾಡಲು ಬಿಡುತ್ತೇವೆ ಎಂದು ನೀವು ಭಾವಿಸಬೇಡಿ ಎಂದು ಅಂಕಿತಾ ಹೇಳಿದಳು. ನಿಮ್ಮ ನಿರ್ಧಾರವನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ. ಅದನ್ನು ನಾವು ನಿರಾಕರಿಸುತ್ತೇವೆ. ಆಗ ಅಂಕಿತಾ ತಮ್ಮ ರಾಜೇಶ್, ಅಂಕಲ್, ಟ್ರಸ್ಟ್ಗೆ ಕೊಡುವ ಮೊದಲು ಒಂದು ಸಲ ಯೋಚಿಸಿ. ಆ ಮೀಟಿಂಗ್ನಲ್ಲಿ ಜನರಿದ್ದಷ್ಟು ಅಭಿಪ್ರಾಯಗಳಿದ್ದವು. ಆದರೆ ಮೋಹನ್ ಅವರು ತಮ್ಮ ಪತ್ನಿಯ ಫೋಟೋ ನೋಡುತ್ತಾ ಕುಳಿತಿದ್ದರು. ಮೋಹನ್ ಅವರು ಈ ಮನೆಯನ್ನು ತುಂಬಾ ಕಠಿಣ ಪರಿಶ್ರಮ ಮತ್ತು ಪ್ರೀತಿಯಿಂದ ಕಟ್ಟಿದ್ದರು. ಗಂಡ ಹೆಂಡತಿ ಇಬ್ಬರು ಪ್ರತಿ ಪೈಸೆಯನ್ನು ಉಳಿಸಿ ಈ ಮನೆಯನ್ನು ನಿರ್ಮಿಸಿದ್ದರು. ಅದು ಐಷಾರಾಮಿ ಮನೆಯಾಗಿರಲಿಲ್ಲ. ಆದರೆ ಅವರ ಕುಟುಂಬಕ್ಕೆ ಒಂದು ಅವರ ಕನಸಿನ ಮನೆಯಾಗಿತ್ತು. ಆ ಮನೆಯಲ್ಲಿ ಮೊದಲು ಮೂರು ಜನ ಇದ್ದರು: ಮೋಹನ್, ನೇತ್ರ ಮತ್ತು ಅವರ ಮಗ ಆದಿತ್ಯ.
ಆದಿತ್ಯ ವಿದ್ಯಾವಂತನಾಗಿ ಕೆಲಸ ಮಾಡಲು ಪ್ರಾರಂಭಿಸಿದಾಗ ಒಂದು ದಿನ ಅಂಕಿತಾ ಅವನನ್ನು ನೋಡಿ ಇಬ್ಬರೂ ಒಪ್ಪಿಕೊಂಡು ಪ್ರೀತಿಸಿ ಮದುವೆಯಾಗಿದ್ದರು. ಆದರೆ ಅಂಕಿತಾ ಈ ಮನೆಯನ್ನು ಎಂದಿಗೂ ತನ್ನ ಸ್ವಂತ ಮನೆಯೆಂದು ಪರಿಗಣಿಸಲಿಲ್ಲ. ಅವಳು ತನ್ನ ಅತ್ತೆ ಮಾವನನ್ನು ಬಿಟ್ಟು ಗಂಡನ ಜೊತೆ ಒಬ್ಬಳೇ ಇರಲು ಇಷ್ಟಪಡುತ್ತಿದ್ದಳು. ಅವಳು ಮತ್ತು ಅವಳ ಗಂಡ ಇದನ್ನು ಹೊರತುಪಡಿಸಿ ಅವಳು ಯಾರೊಂದಿಗೂ ಬಾಂಧವ್ಯದಿಂದ ಇರಲು ಬಯಸಲಿಲ್ಲ ಮತ್ತು ಮನೆ ಕೆಲಸಗಳನ್ನು ಮಾಡುವುದು ಅವಳಿಗೆ ಇಷ್ಟವಾಗುತ್ತಿರಲಿಲ್ಲ. ಹಲವು ಬಾರಿ ಅವಳು ಈ ವಿಷಯದ ಬಗ್ಗೆ ನೇತ್ರಾ ಅವರ ಜೊತೆ ಜಗಳವಾಡುತ್ತಿದ್ದಳು. ನಿಮಗೆ ಮನೆ ಕೆಲಸದವಳು ಬೇಕೆಂದರೆ ಸೊಸೆಯನ್ನು ಏಕೆ ಕರೆತಂದಿದ್ದೀರಿ? ಮನೆ ಕೆಲಸದವಳನ್ನೇ ಮನೆಯಲ್ಲಿ ತಂದು ಇಟ್ಟುಕೊಳ್ಳಬೇಕಾಗಿತ್ತು. ನಾನು ಮನೆ ಕೆಲಸಗಳನ್ನು ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದಾಗ ನೇತ್ರಾ ಅವರು, ಸೊಸೆ ಮನೆ ಕೆಲಸ ಮಾಡುವುದರಿಂದ ಒಬ್ಬ ಸೇವಕಿ ಆಗುವುದಿಲ್ಲ. ನೀನು ಮನೆ ಕೆಲಸ ಮಾಡು ಅಂದಾಗ ಕೆಲಸದವಳು ಎಂದು ಏಕೆ ಅಂದುಕೊಳ್ಳುತ್ತೀಯಾ? ನೀನು ಒಬ್ಬಳೇ ಮನೆ ಕೆಲಸ ಮಾಡುವುದಿಲ್ಲ, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಈ ಎಲ್ಲ ನಂತರ ಈ ಮನೆ ನಿನ್ನದು, ಆದ್ದರಿಂದ ನೀನು ಮನೆಯನ್ನು ಸಹ ನೋಡಿಕೊಳ್ಳಬೇಕು ಎಂದು ನೇತ್ರಾ ಅವರು ಅವಳಿಗೆ ವಿವರಿಸಲು ಸಾಕಷ್ಟು ಸಲ ಪ್ರಯತ್ನಿಸುತ್ತಿದ್ದರು. ಆಗ ಅವಳು, ಈಗ ಏನಾಯಿತು ಅತ್ತೆ? ನೀವು ನನ್ನ ಮದುವೆಗೂ ಮೊದಲು ಮನೆ ಕೆಲಸ ಮಾಡುತ್ತಿದ್ದೀರಲ್ಲವೇ? ಹಾಗೆ ತಿಳಿದುಕೊಂಡು ಈಗಲೂ ಮನೆ ಕೆಲಸ ಮಾಡಿ. ಸೊಸೆ ಬಂದ ನಂತರ ಇದ್ದಕ್ಕಿದ್ದಂತೆ ಏನಾಗುತ್ತದೆ? ನಿಮಗೆ ಮೊದಲಿನಿಂದಲೂ ಮನೆ ಕೆಲಸ ಮಾಡಿ ರೂಢಿ ಇದೆ, ಆದ್ದರಿಂದ ಇದನ್ನು ಅರ್ಥ ಮಾಡಿಕೊಂಡು ನೀವೇ ಮನೆ ಕೆಲಸ ಮಾಡಿ ಎಂದು ಅಂಕಿತಾ ಅತ್ತೆ ಜೊತೆ ಯಾವಾಗಲೂ ವಾದ ಮಾಡುತ್ತಿರುತ್ತಿದ್ದಳು. ಸೊಸೆ ಬಂದ ನಂತರ ಅತ್ತೆಯರು ಇದ್ದಕ್ಕಿದ್ದಂತೆ ವೃದ್ಧರಾಗಿ ಬಿಡುತ್ತಾರೆ, ಆದ್ದರಿಂದ ಇಂದಿನ ಹುಡುಗಿಯರು ಮದುವೆಯಾಗಲು ಬಯಸುವುದಿಲ್ಲ ಎಂದು ಅಂಕಿತಾ ತೀಕ್ಷ್ಣವಾದ ಉತ್ತರ ನೀಡಿ ತನ್ನ ರೂಮಿಗೆ ಹೋದಳು. ಆಗ ನೇತ್ರಾ ಅವರು ಆದಿತ್ಯನ ಜೊತೆ ಈ ಬಗ್ಗೆ ಮಾತನಾಡಿದರೆ ಅವನ ಉತ್ತರ ಒಂದೇ ಆಗಿರುತ್ತಿತ್ತು. ಅಮ್ಮ, ನೀವು ನನ್ನ ಮದುವೆಗೂ ಮುಂಚೆ ಮನೆ ಕೆಲಸ ಮಾಡುತ್ತಿದ್ದೀರಿ, ಈಗ ಏನಾಯಿತು? ನಿಮ್ಮಂಥ ಅತ್ತೆಂದಿರು ಸೊಸೆಂದಿರನ್ನು ತಮ್ಮ ಹೆಣ್ಣು ಮಕ್ಕಳೆಂದು ಪರಿಗಣಿಸುವುದಿಲ್ಲ, ಅದಕ್ಕಾಗಿಯೇ ಇಷ್ಟೆಲ್ಲ ಸಮಸ್ಯೆಗಳು ಉದ್ಭವಿಸುತ್ತವೆ ಎಂದು ಅವನ ಉತ್ತರವನ್ನು ಕೇಳಿ ನೇತ್ರಾ ಅವರು ಮೌನವಾಗುತ್ತಿದ್ದರು. ಆದಿತ್ಯ ಮತ್ತು ಅಂಕಿತಾ ಮದುವೆಯಾಗಿ 2 ತಿಂಗಳಾಗಿತ್ತು. ಆದ್ದರಿಂದ ಅವರನ್ನು ನೋಡಲು ನೇತ್ರಾ ಅವರ ಅಣ್ಣ ಮತ್ತು ಅತ್ತಿಗೆ ಮನೆಗೆ ಬರುತ್ತಿದ್ದರು. ಅವರು ಬೆಳಿಗ್ಗೆ 8 ಗಂಟೆಗೆ ಮನೆಗೆ ತಲುಪುತ್ತೇವೆ ಎಂದು ಹೇಳಿದ್ದರು. ಅದಕ್ಕಾಗಿ ರಾತ್ರಿ ನೇತ್ರಾ ಅವರು ಅಂಕಿತಾ ಬಳಿ ಹೋಗಿ, ಬೆಳಿಗ್ಗೆ ಬೇಗ ಏಳು ಸೊಸೆ, ಅತಿಥಿಗಳು ಬರುತ್ತಿದ್ದಾರೆ, ಏಕೆಂದರೆ ನೀನು ನನಗೆ ಮನೆ ಕೆಲಸದಲ್ಲಿ ಸ್ವಲ್ಪ ಸಹಾಯ ಮಾಡು ಎಂದು ನೇತ್ರಾ ಅವರು ಅಂಕಿತಾಗೆ ಹೇಳಿದರು. ಅದಕ್ಕೆ ಅಂಕಿತಾ ಏನೂ ಉತ್ತರಿಸಲಿಲ್ಲ. ಆದರೆ ಮಾರನೇ ದಿನ ಅಂಕಿತಾ ಬೆಳಿಗ್ಗೆ ಬೇಗ ಏಳಲೇ ಇಲ್ಲ. ನೇತ್ರಾ ಅವರು 7 ಗಂಟೆಗೆ ಅಂಕಿತಾ ಕೋಣೆ ಬಾಗಿಲನ್ನು ತಟ್ಟಿದರು. ಸೊಸೆ, ಅತಿಥಿಗಳು ಇನ್ನು 1 ಗಂಟೆಯಲ್ಲಿ ಬರುತ್ತಾರೆ, ಬೇಗ ಏಳು, ಮೊದಲು ಮನೆ ಸ್ವಚ್ಛಗೊಳಿಸು ಎಂದು ಹೇಳಿದರು. ಇದನ್ನು ಕೇಳಿ ಅಂಕಿತಾ ಸಿಟ್ಟಿಗೆದ್ದಳು. ಆಗ ಅವಳು ಕೋಣೆಯಿಂದ ಹೊರಗೆ ಬಂದು, ನೀವು ನಿಮ್ಮ ಮಗ ಮತ್ತು ಸೊಸೆ ಮಲಗಿಕೊಂಡಿರುವ ಕೋಣೆಯ ಬಾಗಿಲನ್ನು ತಟ್ಟಬಾರದು ಎಂದು ನಿಮಗೆ ಗೊತ್ತಿಲ್ಲವೇ ಎಂದು ಗದ್ದಲವನ್ನು ಸೃಷ್ಟಿಸಿದಳು. ಆಗ ಮೋಹನ್ ಅವರು ಬಂದು, ಇದು ನಿಮ್ಮ ಅತ್ತೆಗೆ ತಿಳಿದಿಲ್ಲ, ಆದರೆ ಇಂದು ಅವಳಿಗೆ ನಿನ್ನ ಸಹಾಯದ ಅಗತ್ಯವಿದೆ, ಆದ್ದರಿಂದ ಇದನ್ನು ಅರ್ಥ ಮಾಡಿಕೊ, ಇದು ನಿಮ್ಮ ಮನೆ ಕೂಡ, ನಮ್ಮ ಅತಿಥಿಗಳು ಮನೆಗೆ ಬರುತ್ತಾರೆಂದರೆ ಮನೆಯನ್ನು ಸ್ವಚ್ಛಗೊಳಿಸುವುದು ನಮ್ಮ ಕೆಲಸವಾಗಿರುತ್ತದೆ ಎಂದು ಮೋಹನ್ ಅವರು ಅಂಕಿತಾಗೆ ತಿಳಿಸಿದರು. ಆಗ ಅಂಕಿತಾ, ಇದು ನಿಮ್ಮ ಮನೆ, ಆದ್ದರಿಂದ ಇದನ್ನು ನೀವೇ ಸ್ವಚ್ಛಗೊಳಿಸಿ. ಇದು ನನ್ನ ಜವಾಬ್ದಾರಿಯಲ್ಲ. ಈ ಮನೆಯಲ್ಲಿರುವುದು ಸೊಸೆ ಅಂತ ನೀವು ತಿಳಿದುಕೊಂಡಿಲ್ಲ, ಬದಲಾಗಿ ಒಬ್ಬ ಸೇವಕಿ ಎಂದು ತಿಳಿದುಕೊಂಡಿದ್ದೀರಾ. ಅಲ್ಲದೆ ನಾನು ಮನೆ ಕೆಲಸ ಮಾಡಲು ಸಾಧ್ಯವಿಲ್ಲ. ಹೀಗೆ ಅಂಕಿತಾ ಗೊಣಗಲು ಪ್ರಾರಂಭಿಸಿದಳು ಮತ್ತು ಸ್ವಲ್ಪ ಸಮಯದ ನಂತರ ಅವಳು ತನ್ನ ವಸ್ತುಗಳನ್ನು ಪ್ಯಾಕ್ ಮಾಡಿಕೊಂಡು ತನ್ನ ತಾಯಿಯ ಮನೆಗೆ ಹೋದಳು. ಇದರಿಂದ ಮೋಹನ್ ಮತ್ತು ನೇತ್ರಾ ಅವರಿಗೆ ತುಂಬ ಬೇಜಾರಾಯಿತು ಮತ್ತು ಈ ವಿಷಯ ಅವರಿಗೆ ಆಘಾತವನ್ನುಂಟು ಮಾಡಿತು. ಆದರೆ ಅಂಕಿತಾ ತಂದೆ ತಾಯಿ ಕೂಡ ಅಂಕಿತಾ ಮಾಡಿರುವುದು ತಪ್ಪು ಎನ್ನದೇ ಅವಳನ್ನು ಬೆಂಬಲಿಸಿದರು. ಆಗ ಆದಿತ್ಯ ತನ್ನ ತಂದೆ ತಾಯಿಯನ್ನು ಬಿಟ್ಟು ಬೇರೆ ಮನೆ ಮಾಡಿ ತನ್ನ ಹೆಂಡತಿಯೊಂದಿಗೆ ಉಳಿದುಕೊಂಡನು. ಒಂದು ದಿನ ಮೋಹನ್ ಅವರು ಆದಿತ್ಯನಿಗೆ ಅಂಕಿತಾದೇ ತಪ್ಪು ಎಂದು ವಿವರಿಸಲು ಪ್ರಯತ್ನಿಸಿದಾಗ, ಅಪ್ಪ, ನೀವು ನಿಮ್ಮ ಸೊಸೆಯನ್ನು ಸೊಸೆಯೆಂದು ಪರಿಗಣಿಸುವುದಿಲ್ಲವೇ? ಅಮ್ಮ ಮೊದಲಿನಿಂದಲೂ ಅವಳನ್ನು ಮಗಳಂತೆ ನಡೆಸಿಕೊಂಡಿದ್ದರೆ ಇಂದು ಈ ಪರಿಸ್ಥಿತಿ ಉದ್ಭವಿಸುತ್ತಿರಲಿಲ್ಲ. ಸೊಸೆಯಂದಿರನ್ನು ಕೆಲಸ ಮಾಡುವ ಯಂತ್ರಗಳಾಗಿ ಮಾತ್ರ ಪರಿಗಣಿಸಲಾಗುತ್ತದೆ. ಆಗ ಮೋಹನ್ ಅವರು, ಮಗನೇ, ನಿನ್ನ ಬಾಡಿಗೆ ಮನೆಯಲ್ಲಿ ಕೆಲಸದಾಕೆಯನ್ನು ನೇಮಿಸಿಕೊಂಡಿದ್ದೀಯಾ ಎಂದು ಕೇಳಿದರು. ಇದನ್ನು ಕೇಳಿದ ಆದಿತ್ಯ ಸುಮ್ಮನಾದ. ಅವನು ಸುಮ್ಮನಿರುವುದನ್ನು ನೋಡಿ ನೇತ್ರಾ ಅವರು ಹೇಳಿದರು, ಅದು ನಿಜ ಮಗನೇ, ಅಲ್ಲಿ ಅವಳು ಕೆಲಸದವಳು ಇಲ್ಲದಿದ್ದರೂ ಕೂಡ ಎಲ್ಲ ಕೆಲಸಗಳನ್ನು ಅವಳೇ ಮಾಡುತ್ತಾಳೆ. ಇಲ್ಲಿ ನಮ್ಮ ಮನೆಯಲ್ಲಿ ನಾನು ಅವಳಿಗೆ ಸಹಾಯ ಮಾಡುತ್ತಿದ್ದರೂ ಸಹ ನನ್ನನ್ನು ಸೇವಕಿಯಂತೆ ನೋಡುತ್ತೀರಿ ಎಂದು ಹೇಳುತ್ತಿದ್ದಳು. ನೀನು ಬಾಡಿಗೆ ಮನೆಯಲ್ಲೇ ಇರು, ಪರವಾಗಿಲ್ಲ ಎಂದು ಹೇಳಿ ಮೋಹನ್ ಮತ್ತು ನೇತ್ರಾ ಅವರು ಮನೆಗೆ ಮರಳಿದರು. ಹೀಗೆ ದಿನ ಕಳೆದಂತೆ ನೇತ್ರಾ ಅವರ ಆರೋಗ್ಯ ಹದಗೆಡಲು ಪ್ರಾರಂಭಿಸಿತು. ಆಗ ಮತ್ತೆ ಮೋಹನ್ ಅವರು ತಾವೇ ಸ್ವತಃ ಹೋಗಿ ಆದಿತ್ಯ ಮತ್ತು ಅಂಕಿತಾಳನ್ನು ಮನೆಗೆ ಬರಲು ಅವರ ಮನೆಗೆ ಹೋಗಿದ್ದರು. ಮಗನೇ, ನಿನ್ನ ತಾಯಿಯ ಆರೋಗ್ಯ ತುಂಬ ಹಾಳಾಗಿದೆ. ಅವಳು ಯಾವಾಗ ಈ ಲೋಕವನ್ನು ಬಿಟ್ಟು ಹೋಗುತ್ತಾಳೆ ಎಂದು ಯಾರಿಗೂ ತಿಳಿದಿಲ್ಲ. ನೀನು ಆ ಮನೆಗೆ ಬಂದು ನಿನ್ನ ತಾಯಿಯನ್ನು ನೋಡಿಕೊ ಎಂದು ಹೇಳಿದಾಗ ಆಗ ಅಂಕಿತಾ, ಈಗ ನಿಮಗೆ ನಮ್ಮ ಅವಶ್ಯಕತೆ ಇದೆ ಎಂದು ತಿಳಿಯಿತೆ ಎಂದು ಹಗುರವಾಗಿ ಮಾತನಾಡಿದಳು. ನಾವು ಎಂದಿಗೂ ಆ ಮನೆಗೆ ಬರುವುದಿಲ್ಲ ಎಂದು ಹೇಳಿ ಅವರನ್ನು ಅಲ್ಲಿಂದ ಕಳುಹಿಸಿದಳು. ಆಗ ಮತ್ತೆ ಮೋಹನ್ ಅವರು ಮನೆಗೆ ಮರಳಿದರು. ನೇತ್ರಾ ಅವರಿಗೆ ಈ ವಿಷಯವನ್ನು ತಿಳಿಸಿದರು. ಆಗ ಸ್ವಲ್ಪ ದಿನಗಳಲ್ಲಿ ನೇತ್ರಾ ಅವರು ಈ ಲೋಕವನ್ನು ತೊರೆದರು. ಅಂದಿನಿಂದ ಮೋಹನ್ ಅವರು ತಮ್ಮ ಮಗ ಮತ್ತು ಸೊಸೆಯನ್ನು ನಂಬಲಿಲ್ಲ. ಅದಕ್ಕಾಗಿ ಅವರು ಈ ಮನೆಯನ್ನು ಟ್ರಸ್ಟ್ಗೆ ವರ್ಗಾಯಿಸಲು ನಿರ್ಧರಿಸಿದರು. ಅವರು ಜೀವಂತವಾಗಿರುವವರೆಗೂ ಟ್ರಸ್ಟ್ ಅವರ ಜವಾಬ್ದಾರಿಯನ್ನು ವಹಿಸಿಕೊಳ್ಳುತ್ತದೆ ಮತ್ತು ಅವರಂಥ ಅನೇಕ ಹಿರಿಯರಿಗೆ ಸಹಾಯ ಮಾಡಬಹುದು ಎಂದು ಅವರು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದರು. ತನ್ನ ತಂದೆಯ ನಿರ್ಧಾರ ಕೇಳಿ ಆದಿತ್ಯ ಮತ್ತು ಅಂಕಿತಾ ಎಲ್ಲರನ್ನೂ ಕರೆದುಕೊಂಡು ಮನೆಗೆ ಬಂದಿದ್ದರು. ಏಕೆಂದರೆ ಇದು ಅವರ ನಿರೀಕ್ಷೆಗಳಿಗೆ ವಿರುದ್ಧವಾಗಿತ್ತು. ಇದೆಲ್ಲದ ನಂತರ ಅವರು ಈಗ ಈ ಮನೆ ನಮ್ಮದಾಗಬೇಕೆಂಬ ಭರವಸೆಯೊಂದಿಗೆ ಕುಳಿತುಕೊಂಡಿದ್ದರು. ಆಗ ಅಂಕಿತಾ ಹೇಳಿದಳು, ನೋಡಿ ಮಾವ, ನೀವು ಈ ಮನೆಯನ್ನು ಯಾವುದೇ ಟ್ರಸ್ಟ್ಗೆ ವರ್ಗಾಯಿಸುವುದಿಲ್ಲ. ನೀವು ಅದರ ಬಗ್ಗೆ ಯೋಚನೆಯೂ ಸಹ ಮಾಡಬೇಡಿ ಎಂದು ಹೇಳಿದಳು. ಮತ್ತು ಅವಳು, ನಾವು ನಿಮ್ಮ ವೃದ್ಧಾಪ್ಯದ ಆಧಾರ ಎಂದು ಹೇಳಿದಾಗ ಮೋಹನ್ ಅವರು, ವಾವ್ ಸೊಸೆ, ಇಂದು ನೀನು ಈ ಮನೆಗಾಗಿ ನನ್ನೊಂದಿಗೆ ಹೋರಾಡಲು ಬಂದಿದ್ದೀಯಾ. ಒಂದು ಕಾಲದಲ್ಲಿ ಈ ಮನೆಯಲ್ಲಿ ನೀನು ಕೆಲಸ ಮಾಡುತ್ತಿದ್ದಾಗ ನಾವು ನಿನ್ನನ್ನು ಮನೆ ಸೇವಕಿಯಾಗಿ ಕರೆತಂದಿದ್ದೇವೆ ಎಂದು ಹೇಳುತ್ತಿದ್ದೆ. ನಂತರ ನೀನು ನಿನ್ನ ಅತ್ತೆಯನ್ನು ಶಾಂತಿಯಿಂದ ಬದುಕಲು ಬಿಡಲಿಲ್ಲ ಎಂದು ಬಹಳ ಹೊತ್ತಿನಿಂದ ಸದ್ದಿಲ್ಲದೆ ಕುಳಿತಿದ್ದ ಮೋಹನ್ ಅವರು ಇದ್ದಕ್ಕಿದ್ದಂತೆ ಹೇಳಿದರು. ಅವರು ಮಾತನಾಡಿದ ತಕ್ಷಣ ಕೋಣೆಯಲ್ಲಿ ಸಂಪೂರ್ಣ ಮೌನ ಆವರಿಸಿತು. ಆ ಸಮಯದಲ್ಲಿ ಕೋಣೆಯಲ್ಲಿ ಇಷ್ಟೊಂದು ಜನ ಕುಳಿತಿದ್ದಾರೆ ಎಂದು ನಂಬಲು ಕಷ್ಟವಾಗುವಷ್ಟು ಮೌನವಿತ್ತು. ಆದರೆ ಮೋಹನ್ ಅವರು ಮಾಡುತ್ತಲೇ ಇದ್ದರು, ನಿಮ್ಮ ಉಪಸ್ಥಿತಿಯು ಅಸ್ತಿತ್ವದಲ್ಲಿಲ್ಲ ಅಷ್ಟೇ, ಅದು ಒಳ್ಳೆಯದು. ಆದರೆ ನೀವು ನನ್ನ ವೃದ್ಧಾಪ್ಯಕ್ಕೆ ಆಧಾರವಾಗುವುದಿಲ್ಲ. ಸಾಯುತ್ತಿರುವ ನಿನ್ನ ಅತ್ತೆಯ ಬಳಿ ಬರಲು ನಿನಗೆ ಸಾಧ್ಯವಾಗಲಿಲ್ಲ. ನೀನು ಒಬ್ಬ ಒಳ್ಳೆಯ ವ್ಯಕ್ತಿ ಹೇಗೆ ಆಗುತ್ತೀಯಾ ಸೊಸೆ? ಈ ಮನೆ ನನ್ನದು ಮತ್ತು ನಾನು ಒಂದು ನಿರ್ಧಾರ ತೆಗೆದುಕೊಂಡಿದ್ದೇನೆ. ಈಗ ಈ ಮನೆ ಟ್ರಸ್ಟ್ ಹೆಸರಿನಲ್ಲಿರುತ್ತದೆ. ನಾನು ಜೀವಂತವಾಗಿರುವವರೆಗೂ ಇಲ್ಲಿನ ಜನ ನನ್ನನ್ನು ನೋಡಿಕೊಳ್ಳುತ್ತಾರೆ. ಏಕೆಂದರೆ ನನಗೆ ನಿಮ್ಮಿಂದ ಯಾವುದೇ ನಿರೀಕ್ಷೆಗಳಿಲ್ಲ. ನಾಳೆ ನೀವು ಒಂದಲ್ಲ ಒಂದು ದಿನ ನನ್ನನ್ನು ನೀವು ಕೇರ್ ಟೇಕರ್ ಆಗಿ ತಂದಿದ್ದೀರಾ ಎಂದು ಹೇಳುತ್ತೀಯ. ನಿನ್ನಿಂದ ಅಂಥ ಮಾತುಗಳನ್ನು ಕೇಳುವುದೇ ಬೇಡ. ನಮ್ಮ ಹೆಸರಿನಲ್ಲಿರುವ ಮನೆಯ ವಿಷಯದಲ್ಲಿ ನೀವು ತಲೆ ಹಾಕಬೇಡಿ. ನಿನ್ನ ಅತ್ತೆ ಮಾವನ ಜವಾಬ್ದಾರಿ ನಿಮ್ಮದಲ್ಲದಿದ್ದರೆ ಅವರ ಆಸ್ತಿಯೂ ನಿಮ್ಮದಲ್ಲ. ನಿನ್ನ ಹಕ್ಕು ನಿನ್ನ ಗಂಡನ ಮೇಲೆ ಮಾತ್ರ. ಆದ್ದರಿಂದ ನಿನ್ನ ಗಂಡನ ಆಸ್ತಿಯನ್ನು ಅವನೇ ಮಾಡಿಕೊಂಡಾಗ ಅದರ ಮೇಲೆ ನಿನ್ನ ಹಕ್ಕನ್ನು ಪಡೆದುಕೋ. ಇದು ನಿನಗೆ ಅರ್ಥವಾಗುತ್ತದೆ ಎಂದು ನಾನು ತಿಳಿದುಕೊಳ್ಳುತ್ತೇನೆ. ಮೋಹನ್ ಅವರು ಹೀಗೆ ಹೇಳುವ ಮೂಲಕ ಮೀಟಿಂಗ್ ಅನ್ನು ಪೂರ್ಣಗೊಳಿಸಿದರು. ಕೊನೆಯದಾಗಿ ಅಂಕಿತಾ ಅವರ ಪೋಷಕರು ಸಹ ಹೆಚ್ಚೇನೂ ಹೇಳಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಕಾನೂನುಬದ್ಧವಾಗಿ ಮೋಹನ್ ಅವರೇ ಆಸ್ತಿಯ ಮಾಲೀಕರಾಗಿದ್ದರು. ಆದಿತ್ಯ ಮತ್ತು ಅಂಕಿತಾ ಮತ್ತೆ ವಾಪಸ್ ಬಾಡಿಗೆ ಮನೆಗೆ ಹೋದರು. ಮೀಟಿಂಗ್ನಲ್ಲಿ ಮಗ ಮತ್ತು ಸೊಸೆಯ ಸ್ವಾರ್ಥದ ಭಾಷೆಯನ್ನು ಮಾತನಾಡಿದಾಗ ಮೋಹನ್ ಅವರು ಎಲ್ಲರನ್ನು ಮೌನಗೊಳಿಸುವ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಮಗ ಮತ್ತು ಸೊಸೆಗೆ ನಿಜವಾಗಿಯೂ ಈ ಮನೆಯ ಮೇಲೆ ಯಾವುದೇ ಹಕ್ಕಿಲ್ಲ ಎಂಬುದನ್ನು ತಿಳಿಸಿದರು. ಸಂಬಂಧಗಳು ವೃದ್ಧಾಪ್ಯದಲ್ಲಿ ಕೇವಲ ಜವಾಬ್ದಾರಿಗಳಾಗಿರುವುದಿಲ್ಲ, ಅದು ಮಕ್ಕಳ ಕರ್ತವ್ಯವಾಗಿರುತ್ತದೆ. ಕೊನೆಯದಾಗಿ ಮೋಹನ್ ಅವರು ಅವರ ಆಸ್ತಿಯನ್ನು ಟ್ರಸ್ಟ್ಗೆ ವರ್ಗಾಯಿಸಿದರು. ನಂತರ ಅವರು ಅಲ್ಲಿ ತಮ್ಮಂಥ ಎಷ್ಟೋ ವೃದ್ಧರಿಗೆ ಆಸರೆಯಾದರು. ಕೊನೆಗೆ ಟ್ರಸ್ಟಿನ ಜನರು ಅವರ ಕೊನೆ ಉಸಿರು ಇರುವವರೆಗೂ ಅವರನ್ನು ನೋಡಿಕೊಂಡರು. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ಎಲ್ಲರೂ ನಮ್ಮ ವಿಡಿಯೋ ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಹಾಗಾಗಿ ಲೈಕ್ ಕೊಟ್ಟು ವಿಡಿಯೋ ನೋಡಿ. ಹಾಗೆ ಇನ್ನಷ್ಟು ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.